ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ 2-3 ತಿಂಗಳುಗಳಿಂದ ನಮ್ಮ ಕನ್ನಡ ನಾಡಿನಲ್ಲಿ ನಡೀತಿರ್ತಕ್ಕಂಥ ವಿದ್ಯಮಾನಗಳನ್ನು ಅವಲೋಕಿಸಿದರೆ ಇವತ್ತಿನ ಕಾನೂನು ಸುವ್ಯವಸ್ಥೆ 100ಕ್ಕೆ 1000 ಪಟ್ಟು ಅವ್ಯವಸ್ಥೆ ಹಾಳಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂದರೆ ಸರ್ಕಾರದ ಕಾನೂನುಗಳು ಕೇವಲ ಈ ನಾಡಿನ ಪ್ರಜೆಗಳಿಗೆ ಮಾತ್ರ ಅನ್ವಯಿಸುತ್ತೆ, ರಾಜಕಾರಣಿಗಳಿಗೆ, ಉನ್ನತವಾದಂಥ ಅಧಿಕಾರಿಗಳಿಗೆ ಯಾವುದೇ ರೀತಿ ಅನ್ವಯಿಸುವುದಿಲ್ಲ ಅನ್ನೋದು ಇವತ್ತು ನಡೀತಾ ಇರತಕ್ಕಂಥ 2-3 ತಿಂಗಳಲ್ಲಿ ನಡೀತಿರ್ತಕ್ಕಂಥ ವಿದ್ಯಮಾನಗಳನ್ನ ಈ ನಾಡಿನ ಪ್ರಜೆ ಅವಲೋಕಿಸಬೇಕಾಗಿದೆ. ಕಳೆದ ಒಂದು ಪಕ್ಷ, ಕಳೆದ ಬಾರಿ ಇದ್ದಂಥ ಅಧಿಕಾರದಲ್ಲಿದ್ದಂಥ ಆಡಳಿತದಲ್ಲಿದ್ದಂಥ ಬಿಜೆಪಿ ಪಕ್ಷವನ್ನ ಈ ನಾಡಿನ ಜನ ಅಕ್ರಮ, ಅನ್ಯಾಯ, ಭ್ರಷ್ಟಾಚಾರ ಮಾಡಿದರೆ ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಆಡಳಿತ ಮಾಡಲಿಲ್ಲ ಅಂತ ವಿರೋಧ ಮಾಡಿ ಇವತ್ತಿನ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷವನ್ನ ಹೆಚ್ಚು ಹೆಚ್ಚು ಮತಗಳಿಂದ 136 MLAಗಳನ್ನ, 136 ವಿಧಾನಸಭೆ ಸದಸ್ಯರುಗಳನ್ನ ಆಯ್ಕೆ ಮಾಡಿ ಕಳಿಸಿದ್ವಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರೇ ಹಾಗೂ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರೇ, ನಿಮ್ಮ ಆಡಳಿತ, ನೀವು ಆಡಳಿತಕ್ಕೆ ಬರೋಕೆ ಮುಂಚೆ ಭ್ರಷ್ಟ ಬಿಜೆಪಿಯ ಮುಖವಾಡವನ್ನ ಬಯಲು ಮಾಡ್ತೇವೆ, ಅವ್ರನ್ನೆಲ್ಲರನ್ನೂ ನಾವು ಜೈಲಿಗೆ ಕಳಿಸ್ತೇವೆ ಅಂತ ಅಧಿಕಾರಕ್ಕೆ ಬಂದ್ರಲ್ಲ, ಪಂಚ ಯೋಜನೆಗಳನ್ನ ಜಾರಿಗೊಳಿಸಿ ನೀವು ಆಯ್ಕೆಯಾಗಿ ಬಂದ್ರಲ್ಲ, ಇವಾಗ ನೀವು ಬಂದು 1.5 ವರ್ಷ ಆಯ್ತಲ್ಲ, 18 ತಿಂಗಳುಗಳಾಯ್ತಲ್ಲ, ಯಾರನ್ನ ಜೈಲಿಗೆ ಕಳಿಸಿದಿರಿ? ಯಾರ ಮೇಲೆ FIR ಮಾಡಿಸಿದಿರಿ? ಯಾವ ರಾಜಕಾರಣಿಗಳ ಕಂಬಿ ಎಣ್ಸಂಗ್ ಮಾಡಿದಿರಿ? ಇವತ್ತು ವಿರೋಧ ಪಕ್ಷದವರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು ಹಾಗೂ RTI ಕಾರ್ಯಕರ್ತರಾಗಿರ್ಬೋದು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರ್ತಕ್ಕಂಥ ಅನ್ಯಾಯ ನೇರವಾಗಿ ಸಿದ್ದರಾಮಯ್ಯನವರೇ ಭಾಗಿಯಾಗಿದ್ದಾರೆ. ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಆ ಭಗವಂತನೇ ಬಲ್ಲ. ನಾವು ಸಹ ಮಾನ್ಯ ಇವತ್ತಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಪಕ್ಕ ಅಭಿಮಾನಿ ನಾನು. ಸಿದ್ದರಾಮಯ್ಯನವರಿಗೆ ಇಲ್ಲಿ ತನಕ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕೊಂಡು ಬಂದಿರತಕ್ಕಂಥದ್ದು. ಕಳೆದ ಬಾರಿ ಏನು ವಿಧಾನಸಭಾ ಚುನಾವಣೆಯಲ್ಲಿ ನಾವೇ KRS ಪಕ್ಷದ ಅಭ್ಯರ್ಥಿಯಾಗಿ ಚಾಮರಾಜ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಾಗ ಮಾತ್ರ ನಾವು KRS ಪಕ್ಷಕ್ಕೆ ಓಟ್ ಹಾಕಿದ್ದೇವೆ. ಇಲ್ಲಿ ತನಕ ಕಾಂಗ್ರೆಸ್ ಪಕ್ಷಕ್ಕೆ ನಾವು ನಮ್ಮ ಅಮೂಲ್ಯವಾದಂಥ ಮತವನ್ನು ಹಾಕಿರೋದು. ಆದ್ರೆ ಇವತ್ತು ಸಿದ್ದರಾಮಯ್ಯನವರ ಮೇಲೆ ಆರೋಪ ಬಂದಿರೋದ್ರಿಂದ RTI ಕಾರ್ಯಕರ್ತರು ಮತ್ತೆ ವಿರೋಧ ಪಕ್ಷದ ನಾಯಕರು ರಾಜ್ಯಪಾಲರನ್ನ ಭೇಟಿ ಮಾಡಿ ಮನವಿ ಮಾಡಿರೋದ್ರಿಂದ ಆ ಮನವಿ ಆಧರಿಸಿ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಬರೆದಿದ್ದಾರೆ. ಈ ರೀತಿ ನಿಮ್ಮ ಮೇಲೆ ಗಂಭೀರವಾದ ಆರೋಪ ಇದೆ, ಇದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ನಿಮ್ಮ ಉತ್ತರವನ್ನ ನೀಡಿ ಅಂತ ಮಾನ್ಯ ರಾಜ್ಯಪಾಲರು ಮುಖ್ಯಮಂತ್ರಿಗೆ ನೀಡಿರೋದು ನಿಜ. ಆಯ್ತು, ಉದಾಹರಣೆಗೆ ನಮ್ಗೇನೆ ಯಾರೋ ಒಬ್ರು ಎಲ್ಲೋ ಹೋಗಿ ದೂರ್ ಕೊಟ್ಟಿರ್ತಾರೆ, ಇಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರ್ ಕೊಟ್ಟಿರ್ತಾರೋ ಇಲ್ಲ ನ್ಯಾಯಾಲಯದ ಮೂಲಕ ನಮಗೆ ಮನವಿ ಕಳಿಸ್ತಾರೋ ಗೊತ್ತಿಲ್ಲ. ಸಂಬಂಧಪಟ್ಟಂತ ಕೋರ್ಟ್ಗೆ ನಮ್ಮ ಅನಿಸಿಕೆ ಅಭಿಪ್ರಾಯ ಹೊರ ಹಾಕ್ಬೇಕು. ಒಂದು, ಸ್ಟೇಷನ್ಗಳಿಂದ ಕರೆ ಮಾಡಿ ಪೊಲೀಸ್ನವರು ಈ ರೀತಿ ನಿಮ್ಮ ಮೇಲೆ ದೂರಾಗಿದೆ ಅಂತ ಲೆಟರ್ ಕಳಿಸ್ಬೋದು ಅಥವಾ ಫೋನ್ ಮಾಡಿ ತಿಳಿಸ್ಬೋದು. ಏನ್ ಮಾಡ್ತೀವಿ ನಾವು? ಹೋಗಿ ನಮ್ಮ ಅಭಿಪ್ರಾಯ ಅನಿಸಿಕೆ ಸುಳ್ಳು ಸತ್ಯನೋ ಏನೋ ಒಂದು ಹೇಳ್ತೀವಿ. ಅದೇ ರೀತಿ ಮುಖ್ಯಮಂತ್ರಿಗಳು ಸಹ ಮಾನ್ಯ ರಾಜ್ಯಪಾಲರಿಗೆ ಏನ್ ನಡೆದಿದೆ ಘಟನೆ ಅದನ್ನು ವಿವರಣೆ ಮಾಡಿ ತಿಳಿಸ್ಬೋದಲ್ವಾ? ಅದು ಮಾಡ್ತಾ ಇಲ್ಲ. ಇವತ್ತು ಅದೇ ಸಿದ್ದರಾಮಯ್ಯನವರು, ನಮ್ಮ ನೆಚ್ಚಿನ ನಾಯಕ ಸಿದ್ದರಾಮಯ್ಯನವರು, ವಿರೋಧ ಪಕ್ಷದವರು ನಮ್ಮ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ, ನಮ್ಮ ಮೇಲೆ ಇಲ್ಲ ಸಲ್ಲದ ತೇಜೋವಧೆ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ನಾವು 21 ಕೇಸ್ಗಳು, ಅವ್ರ ಮೇಲೆ 21 ದೂರುಗಳಿದೆ, ಈ ದೂರಿನ ಮೇಲೆ ನಾವು ಕೇಸ್ನ ಮೂವ್ ಮಾಡ್ತೀವಿ ಅಂತ ಹೇಳ್ತಿದ್ರಲ್ಲ ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಒಂದು ವಕೀಲರಾಗಿ ನಿಮ್ಮ ಅಭಿಮಾನಿಯಾಗಿ ನಾನು ಕೇಳ್ತಾ ಇರೋದು, ಯಾರಾದ್ರೇನು ಈ ನಾಡಿನಲ್ಲಿ ಸಾಮಾನ್ಯ ಕಾರ್ಯಕರ್ತನಿಗಿರೋ ಬೆಲೆನೇ ಪ್ರಧಾನಮಂತ್ರಿಗಳಿಗಿರೋದು. ಸಾಮಾನ್ಯ ನಗರ ಪಾಲಿಕೆ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಪ್ರಧಾನಮಂತ್ರಿ ಮೋದಿಗಳ ತನಕ ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನು ತಂದಿರೋದಿದ್ನೇ. ಯಾರು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು ಈ ನಾಡಲ್ಲಿ. ಉತ್ತರ ಕೊಡುವಂತ ತಾಕತ್ತು, ಉತ್ತರ ಕೊಡುವಂತ ಮೀಟ್ರು ತಪ್ಪು ಮಾಡದಿರೋರ್ ಕಡೆಯಿಂದ ಕೊಡಬೇಕು, ಇಲ್ಲ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಬೇಕು. ಡಾಕ್ಟರ್ BR Ambedkar ಅವರು ಇದಕ್ಕೋಸ್ಕರನೇ ವನವಾಸ ಪಟ್ಟಿರೋದು.